ಎಲ್ಲ ಚೆನ್ನಾಗಿ ಮಾಡಿದ್ದೀರಾ.
ಇಂದು ಬೆಂಗಳೂರಿನಲ್ಲಿ ರಾಷ್ಟ್ರೀಯ ನಾಯಕ ಶ್ರೀ ರಾಹುಲ್ ಗಾಂಧಿ ಸಂವಿಧಾನ ರಕ್ಷಣಾ ಪಡೆ ವತಿಯಿಂದ ವೀರ ಯೋಧರಿಗೆ ಸಲಾಂ ರಾಷ್ಟ್ರಧ್ವಜ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿತ್ತು. ನಗರಾಭಿವೃದ್ಧಿ ಸಚಿವ, ಸ್ಥಳೀಯ ಹೆಬ್ಬಾಳದ ಶಾಸಕರಾದ ಭೈರತಿ ಸುರೇಶ್ ರವರ ತಾಯಿಯ ಅಕಾಲಿಕ ಮರಣದಿಂದಾಗಿ ಕಾರ್ಯಕ್ರಮವನ್ನು ಸ್ಥಗಿತಗೊಳಿಸಲಾಯಿತು.
ನಿಮಿಷ ಮೌನಾಚರಣೆ ಈಗ ಅಂತಕ್ಕಂಥೇಳಿ ದಯಮಾಡಿ ಮುಖ್ಯಮಂತ್ರಿಗಳ ನಿಂತ್ಕೊಳ್ಳಿ.
ಅಂದರೆ INPCWF Congress ಸಮಿತಿ ವತಿಯಿಂದ ವೀರ. ಆದರೆ ತಕ್ಷಣ ನಮಗೆ 9 ಗಂಟೆಗೆ ಸುದ್ದಿ ಬಂತು, ನಮ್ಮ ನೆಚ್ಚಿನ ನಾಯಕರಾದಂಥ ಕರ್ನಾಟಕ ಸರ್ಕಾರದ ಜನಪ್ರಿಯ ಸಚಿವರು, ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದ ಶಾಸಕರು, ಅವರ ತಾಯಿಯವರು ನಿಧನರಾಗಿದೆ ಎಂಬ ಸುದ್ದಿ ಬಂದಿದ್ದ ಕೂಡಲೇ ತೀರಾ ನಮಗೆಲ್ಲ ಬೇಸರ ಆಯಿತು. ಕಾರ್ಯಕ್ರಮ ಮಾಡಬೇಕು ಅನ್ನೋದನ್ನ ತಡೆದು ಎಲ್ಲವನ್ನು ಕ್ಯಾನ್ಸಲ್ ಮಾಡಿ ಭೈರತಿ ಸುರೇಶ್ ಅವರ ತಾಯಿಯವರಿಗೆ ನಾವೆಲ್ಲರೂ ಸಮಿತಿಯ ಸದಸ್ಯರು, ಸಂತೋಷ್ ಅವರಿರ್ಬೋದು, ನಮ್ಮ ಪ್ರಧಾನ ಶ್ರೀ ಅವರಿರ್ಬೋದು, ಗೋವಿಂದಣ್ಣವರಿರ್ಬೋದು, ಗೋವರ್ಧನ ಮತ್ತು ಆ ತಾಯಿಯವರಿಗೆ ಒಂದು ಗೌರವ, ನಿಧನರಾಗಿರುವಂಥ ಗೌರವ ಭಾವಪೂರ್ವಕ ಶ್ರದ್ಧಾಂಜಲಿ.
सारे जहां से अच्छा हिंदुस्तान से अच्छा हिंदुस्तान हमारा, ये गुलसितां हमारा हमारा।